ನಮ್ಮ ಆರೋಗ್ಯ ನಾವು ಏನು ಆಹಾರ ಸ್ವೀಕರಿಸ್ತೀವಿ ಅದ್ರ ಮೇಲೆ ಡಿಪೆಂಡೆಂಟ್ ಆಗಿರೋಂಥದ್ದು. ಇವಾಗ ನಾವು ನಮ್ಮ ಓವರ್ ಆಲ್ ಇಮ್ಯುನಿಟಿ ಇರ್ಬೋದು ಅಥವಾ ನಮ್ಮ ಡಯಾಬಿಟೀಸ್ ಅಥವಾ ಶುಗರ್ ಲೆವೆಲನ್ನು ಮೇಂಟೈನ್ ಮಾಡೋದು, ಇವುಗಳೆಲ್ಲ ನಮ್ಮ ಆಹಾರದ ಮೇಲೆ ನಿಗದಿತ ಆಗಿರೋಂಥದ್ದು. ತುಂಬ ಜನ ಏನ್ ಅನ್ಕೊಂಡಿದ್ದಾರೆ ಅಂತಂದ್ರೆ ಕಾಯಿಲೆ ಬಂದ್ ಕಾಯಿಲೆ ಬಂದ್ಮೇಲೆ ಎಲ್ಲದ್ರ ಬಗ್ಗೆ ಯೋಚನೆ ಮಾಡ್ತಾರೆ, ಯಾಕೆ ಬಂತು, ಹೇಗ್ ಬಂತು, ಅಥವಾ ನಾನು ಏನ್ ತಪ್ಪು ಮಾಡಿದೆ ಅಂತ ಮುಂದ್ ತುಂಬ ಮುಂದೆ ಹೋದ್ಮೇಲೆ ತುಂಬ ಯೋಚನೆ ಮಾಡೋಂಥದ್ದು ಜಾಸ್ತಿ. ಆದ್ರೆ ತಡೆಗಟ್ಟ ಬಗ್ಗೆ ಯಾವತ್ತೂ ನಾವು ಯೋಚನೆನೇ ಮಾಡಲ್ಲ. ಸೊ ಹೀಗೆ ನಮ್ಮ lifestyle ಮೇಲೆ ನಮ್ದು ಓವರ್ ಆಲ್ health ನಿಂತಿರೋಂಥದ್ದು. ಸೊ lifestyle ಅಂತಂದ್ರೆ ಏನು? ಸೊ lifestyle ಅಂತ ಬಂದಾಗ ನಮ್ಮ ಆಹಾರ, ನಾವು ಸ್ವೀಕರಿಸ್ತಿರೋಂಥ ಆಹಾರ ಯಾವ ಸಂದರ್ಭದಲ್ಲಿ, ಯಾವ ಕ್ವಾಲಿಟಿಲಿ, ಯಾವ ಕ್ವಾಂಟಿಟಿಲಿ ಸ್ವೀಕರಿಸ್ತೀವಿ ಅದ್ರ ಮೇಲೆ ಆರೋಗ್ಯ ನಿಂತಿರೋಂಥದ್ದು. ಜೊತೆಗೆ ನಮ್ಮ ನಿದ್ರೆ ಇರ್ಬೋದು, ನಮ್ಮ ಫಿಸಿಕಲ್ ಆಕ್ಟಿವಿಟಿ, ಇದು ಮೂರು ಚೆನ್ನಾಗಿದ್ದಾಗ ಮಾತ್ರ ನಾವು ಆರೋಗ್ಯನ ಕಾಪಾಡ್ಕೊಳ್ಳೋಕ್ಕೆ ಸಾಧ್ಯ ಇರೋಂಥದ್ದು. ಇಲ್ಲಿ ಆಹಾರ ಅಂತ ಬಂದಾಗ ನಮ್ಮ ಇಮ್ಯುನಿಟಿ, ಈಗ ತುಂಬಾ ಜನ ಹೇಳ್ತಾರೆ ನನ್ಗೆ ಬೆಳಿಗ್ಗೆ ಎದ್ದ ತಕ್ಷಣ ತುಂಬಾ ಸೀನ್ ಬರೋಂಥದ್ದು, ಅಥವಾ ಸ್ವಲ್ಪ ಡಸ್ಟ್ ಎಲ್ಲ ಒಂಥರ ಡಸ್ಟಿಗೆ ಹೋದ್ರೆ ಸಾಕು ನಂಗೆ ಅಲರ್ಜಿ ಆಗತ್ತೆ, ಅಥವಾ ಇನ್ಯಾರೋ ಒಬ್ರಿಗೆ ಒಂಥರ ಶೀತ ಬಂದ್ರೆ ತನಗ್ ಶೀತ ಬರತ್ತೆ, ಹೀಗೆ ತುಂಬಾ ಬೇಗ ಜ್ವರ ಬರೋಂಥದ್ದು, ಹೀಗೆ ಇಮ್ಯುನಿಟಿ ತುಂಬಾ ಕಮ್ಮಿ ಇರೋಂಥದ್ದನ್ನ ತುಂಬಾ ಗಮನಿಸ್ತಾ ಇದ್ದೀವಿ ಇತ್ತೀಚಿನ ದಿನಗಳಲ್ಲಂತೂ. ಇಮ್ಯುನಿಟಿ ಬಗ್ಗೆ ನಾವು ಈಗ ಎಸ್ಪೆಷಲಿ ಈಗ ಕೋವಿಡ್ ಆದ್ಮೇಲೆ, ಕೋವಿಡ್ ಪೀರಿಯಡ್ ಅಲ್ಲಿ, ಕೋವಿಡ್ ಪೀರಿಯಡ್ನ ನಂತರ ನಾವು ತುಂಬಾ ಬೇಗ ಇಮ್ಯುನಿಟಿ ಕಮ್ಮಿ ಆಗಿರೋಂಥದ್ದನ್ನ ಗಮನಿಸಿರ್ತೀವಿ, ಗಮನಿಸ್ತಾ ಇದ್ದೀವಿ ನಾವು. ಆಕ್ಚುಲಿ ತುಂಬಾ ಕ್ಲೈಂಟ್ಸ್ಗಳು ಕಂಪ್ಲೇಂಟ್ ಮಾಡ್ತಾರೆ, ಕೋವಿಡ್ ಆದ್ಮೇಲಿಂದ ನನ್ಗೆ ಇಮ್ಯುನಿಟಿ ಕಮ್ಮಿ ಆಗಿದೆ. ಸೊ ಈ ಇಮ್ಯುನಿಟಿ ಜಾಸ್ತಿ ಹೇಗೆ ಮಾಡ್ಕೊಳ್ಳೋದು? ಎಲ್ ಎಲ್ರಿಗೂ ಗೊತ್ತಿರೋಂಥದ್ದು ನಾವು ವಿಟಮಿನ್ ಸಿ ರಿಚ್ ಫುಡ್ಗಳನ್ನ, ಅಂದ್ರೆ ಹುಳಿಯಾಗಿರೋಂಥದ್ದು, ಈಗ ನೆಲ್ಲಿಕಾಯಿ ಇರ್ಬೋದು ಅಥವಾ ಆರೆಂಜ್, ಇಂತಹ ಹುಳಿ ಪದಾರ್ಥಗಳನ್ನ ವಿಟಮಿನ್ ಸಿ ರಿಚ್ ಫುಡ್ ಅನ್ನ ತಗೊಂಡ್ರೆ ಇಮ್ಯುನಿಟಿ ಜಾಸ್ತಿ ಆಗುತ್ತೆ ಅಂತ ಹೇಳೋದು ನಾವು ತುಂಬಾ ಕೇಳ್ಪಟ್ಟಿರೋಂಥದ್ದು. ಇದ್ರ ಜೊತೆಗೆ ಇನ್ನೂ ಕೆಲವು ಅಂಶಗಳನ್ನ ನಾವು ಗಮನಿಸ್ಬೇಕು ಇಮ್ಯುನಿಟಿನ ಜಾಸ್ತಿ ಮಾಡ್ಕೊಳ್ಳೋಕ್ಕೆ. ನಮ್ಮ ಬೆಳಗಿನ breakfast ಐಟಮ್ಸ್ ಏನಿದೆ ಅವುಗಳು ನಮ್ಮ ಇಮ್ಯುನಿಟಿನ ಜಾಸ್ತಿ ಮಾಡೋಕ್ಕೆ ಸಾಧ್ಯ ಇದೆ. ಅದು ಹೇಗೆ ಅಂತಂದ್ರೆ ಇವಾಗ ನಮ್ಮ ಓವರ್ ಆಲ್ ಇಮ್ಯುನಿಟಿ ಯಾವ್ದ್ರ ಮೇಲೆ ಡಿಪೆಂಡೆಂಟ್ ಅಂತಂದ್ರೆ ನಮ್ಮ ನ್ಯೂಟ್ರಿಯೆಂಟ್ಸ್, ನಾವು ನ್ಯೂಟ್ರಿಯೆಂಟ್ ಏನ್ ತಗೋತೀವಿ ಒಂದದು, ಜೊತೆಗೆ ನಮ್ಮ ಬ್ಯಾಕ್ಟೀರಿಯಾಸ್, ನಮ್ಮ ಕರುಳಲ್ಲಿರುವಂತಹ ಬ್ಯಾಕ್ಟೀರಿಯಾಗಳ ಮೇಲೆ ನಮ್ಮ ಇಮ್ಯುನಿಟಿ ಡಿಸೈಡ್ ಆಗಂಥದ್ದು. ಇವಾಗ ನಾವು ಸ್ವೀಕರಿಸೋದ್ರಲ್ಲಿ ವಿಟಮಿನ್ ಸಿ ಬಗ್ಗೆ ಎಲ್ರಿಗೂ ಗೊತ್ತಾದ್ರ ಜೊತೆಗೆ ನಾವು ಚೆನ್ನಾಗಿ ಜಿಂಕ್, ಗ್ಲೂಟಮೈನ್, ಈ ವಿಟಮಿನ್ ಡಿ ಇವುಗಳು ನಮ್ಮ ದೇಹದಲ್ಲಿ ಚೆನ್ನಾಗಿರ್ಬೇಕು. ಸೊ ಅಂತಹ ಪದಾರ್ಥಗಳನ್ನ ನಾವು ಸ್ವೀಕರಿಸ್ಬೇಕು. ಮೊದಲೇದಾಗಿ ನಾವು ಚೆನ್ನಾಗಿರೋ ಆಹಾರ ಸ್ವೀಕರಿಸ್ಬೇಕು, ಇಮ್ಯುನಿಟಿ ಜಾಸ್ತಿ ಆಗಂಥದ್ದು. ಸೊ ಇವಾಗ ಗ್ಲುಟಮೈನ್ ಅಂತಂದ್ರೆ ನಮ್ಮ ಬಾದಾಮಿಲೆಲ್ಲ ಗ್ಲುಟಮೈನ್ ಅಂಶಗಳು ಇರುತ್ತೆ. ಗ್ಲುಟಮೈನ್ ಹ್ಯಾಸ್ ಅ ಸಪ್ಲಿಮೆಂಟು ಸಿಗತ್ತೆ. ಇನ್ನು ವಿಟಮಿನ್ ಡಿ ಇರೋಂಥದ್ದು, ವಿಟಮಿನ್ ಡಿ ಬೇಸಿಕಲಿ ಸನ್ಲೈಟಲ್ಲಿ ಸೂರ್ಯನ ಬೆಳಕಲ್ಲಿ ಸಿಗತ್ತೆ ಅಂತ. ಬಟ್ ತುಂಬ ಜನರಿಗೆ ವಿಟಮಿನ್ ಡಿ ಡೆಫಿಷಿಯನ್ಸಿ ಇರುತ್ತೆ. ನಾವು ಹೇಳ್ತೀವಿ ಬ್ಲಡ್ ಟೆಸ್ಟ್ ಮಾಡ್ಕೊಳ್ಳಿ, ಬ್ಲಡ್ ಟೆಸ್ಟಲ್ಲಿ ಡೆಫಿಷಿಯನ್ಸಿ ಯಾವ ನಂಬರ್ಸ್ ಯಾವ ಲೆವೆಲಲ್ಲಿದೆ ಅದಕ್ಕೆ ಅನುಗುಣವಾಗಿ ಸಪ್ಲಿಮೆಂಟ್ಸ್ ತಗೊಂಡು ಅದನ್ನು ಜಾಸ್ತಿ ಮಾಡ್ಕೋಬೇಕಾಗಿರೋಂಥದ್ದು. ಇನ್ನು ಜಿಂಕ್ ಜಾಸ್ತಿ ಬೇಕಾಗಿರೋಂಥದ್ದು, I mean immunity ಜಾಸ್ತಿ ಮಾಡೋಕ್ಕೆ. ಸೊ ಜಿಂಕ್ಗೆ ನಾವು ಬೇರೆ ಬೇರೆ ನಮ್ಮ ಬೀಜಗಳು ಅಂದರೆ ಈಗ ಸೂರ್ಯಕಾಂತಿ ಬೀಜ ಅಥವಾ ಸೊಪ್ಪು ತರಕಾರಿಗಳು, ಅವುಗಳಲ್ಲೆಲ್ಲ ಜಿಂಕ್ ಜಾಸ್ತಿ ಇರುತ್ತೆ, ಅವುಗಳನ್ನ ಜಾಸ್ತಿ ಸ್ವೀಕರಿಸ್ಬೇಕು. ಈಗ ಒಂದ್ಸಲ ನಾವು ಆಹಾರ ಸ್ವೀಕರಿಸಿದ ಮೇಲೆ ಅದು ನಮ್ಮ ದೇಹವನ್ನ ಚೆನ್ನಾಗಿ ಸೇರ್ಕೋಬೇಕು, ಅದು ರಕ್ತಕ್ಕೆ ಸೇರ್ಕೋಬೇಕು, ನಮ್ಮ ದೇಹ ಅದನ್ನ ಅರಗಿಸ್ಕೊಳ್ಬೇಕು. ಸೊ ಅರಗಿಸ್ಕೋಬೇಕು ಅಂತಂದ್ರೆ ನಮ್ಮ ದೇಹದಲ್ಲಿ ಚೆನ್ನಾಗಿರೋ ಬ್ಯಾಕ್ಟೀರಿಯಾಸ್ಗಳು ಬೇಕು. ಈಗ ಹಲವಾರು ಮೆಟಬಾಲಿಸಮ್ಸ್ ನಮ್ಮ ದೇಹದಲ್ಲಿ, ಹಲವಾರು ನ್ಯೂಟ್ರಿಯೆಂಟ್ಸ್ಗಳು ಸರಿಯಾಗಿ ದೇಹಕ್ಕೆ ನಮ್ಮ ದೇಹಕ್ಕೆ ಸೇರ್ಕೋಬೇಕು ಅಂತ ಆದ್ರೆ ಬ್ಯಾಕ್ಟೀರಿಯಾಗಳು ಬೇಕು. ಸೊ ಈ ಬ್ಯಾಕ್ಟೀರಿಯಾಗಳನ್ನ ನಾವು ಗುಡ್ ಬ್ಯಾಕ್ಟೀರಿಯಾಸ್ ಅಂತ ಕರಿತೀವಿ. ಈಗ ನಮ್ಮ ಕರುಳಲ್ಲಿ ಗುಡ್ ಬ್ಯಾಡ್ ಎರಡು ತರ ಬ್ಯಾಕ್ಟೀರಿಯಾಸ್ಗಳು ಇರುತ್ತೆ, ನಮ್ಮ ದೇಹಕ್ಕೆ ಹಾನಿ ಮಾಡೋಂಥದ್ದು ಪ್ಲಸ್ ನಮ್ಮ ದೇಹಕ್ಕೆ ಉಪಯೋಗ ಆಗಂಥದ್ದು. ಸೊ ಈ ಗುಡ್ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಕಮ್ಮಿ ಆದಾಗ ನಮ್ಮ ಇಮ್ಯುನಿಟಿ ಕಮ್ಮಿ ಆಗತ್ತೆ. ಸೊ ಈ ಕೆಲವೊಂದು ಬ್ಯಾಕ್ಟೀರಿಯಾಸ್ಗಳಿರುತ್ತೆ ಇಮ್ಯುನಿಟಿ ಜಾಸ್ತಿ ಮಾಡೋಕ್ಕೆ, ಅಂತಹ ಬ್ಯಾಕ್ಟೀರಿಯಾಗಳು ಇರೋಂತಹ ಪದಾರ್ಥಗಳನ್ನ ನಾವು ಸ್ವೀಕರಿಸ್ಬೇಕಾಗಿರೋಂಥದ್ದು. ಹೀಗೆ ನಾವು ಒಂದು ಗಟ್ health ನಾವು ಹೇಳ್ತೀವಿ, ಗಟ್ health ಚೆನ್ನಾಗಿ ಇಟ್ಕೋಬೇಕು. ಆವಾಗ ಮೆಟಬಾಲಿಸಮ್ ಚೆನ್ನಾಗಿರುತ್ತೆ. ಯಾವುದೇ ಆಹಾರ ಸ್ವೀಕರಿಸಿದ್ರು ಅದನ್ನ ಜೀರ್ಣ ಮಾಡಿಕೊಂಡು ಚೆನ್ನಾಗಿ ಅರಗಿಸ್ಕೊಂಡಾಗ ನಮಗೆ ಮ್ಯಾಕ್ಸಿಮಮ್ ಬೆನಿಫಿಟ್ ಸಿಗೋಂಥದ್ದು, ನಾವು ಆರೋಗ್ಯನ ಕಾಪಾಡ್ಕೊಳ್ಳೋಂಥದ್ದು. ಈಗ ಇಮ್ಯುನಿಟಿಯಲ್ಲಿ ಏನಾಗುತ್ತೆ, ನಾವು ಈ ಬ್ಯಾ ಗುಡ್ ಬ್ಯಾಕ್ಟೀರಿಯಾಗಳ ಸಂಖ್ಯೆನ ಜಾಸ್ತಿ ಮಾಡಬೇಕು. ಸೊ ಈ ಗುಡ್ ಬ್ಯಾಕ್ಟೀರಿಯಾಗಳು ಎಲ್ಲಿ ಸಿಗತ್ತೆ ನಮ್ಮ ಆಹಾರದಲ್ಲಿ ಅಂತಂದ್ರೆ, ಒಂದು ತುಂಬ ಕ್ಷೀಣವಾದಾಗ, ತುಂಬ ಕಮ್ಮಿ ಬ್ಯಾಕ್ಟೀರಿಯಾಸ್ಗಳಿದ್ದಾಗ ನಾವು ಸಪ್ಲಿಮೆಂಟ್ಸ್ ತಗೊಳ್ಳಿ ಅಂತ ಹೇಳ್ತೀವಿ. ಬಟ್ ಯಾವಾಗಲೂ ಸಪ್ಲಿಮೆಂಟ್ಸ್ ಅಲ್ಲೇ ಇರಕ್ ಸಾಧ್ಯ ಇಲ್ಲ ತಾನೆ. ಆವಾಗ ನಾವು ನಮ್ಮ ಸುತ್ತಮುತ್ತ ನಾವು ಮಾಮೂಲಿ ಬಳಸಂಥ ಪದಾರ್ಥಗಳನ್ನ ಬಳಸಿ ಅದನ್ನ ಜಾಸ್ತಿ ಮಾಡ್ಕೋಬೇಕಾಗಿದೆ. ಸೊ ಪ್ರೋಬಯೋಟಿಕ್ಸ್ ಅಂತ ನಾವು ಹೇಳ್ತೀವಿ, ಪ್ರೋಬಯೋಟಿಕ್ ಫುಡ್ಸ್ ಅಂತ. ಸೊ ಈ ಪ್ರೋಬಯೋಟಿಕ್ ಫುಡ್ಸ್ ಅಲ್ಲಿ ಒಂದು ನಾವು ಮೊಸರು, ಹುಳಿ ಬಂದಿರಂತಹ ಪದಾರ್ಥಗಳು, ಮೊಸರು, ಇವುಗಳನ್ನೆಲ್ಲ ನಾವು ಪ್ರೋಬಯೋಟಿಕ್ ಅಂತ ಕರಿತೀವಿ. ಇವಾಗ ಮೊಸರಲ್ಲಿ ನೀವು ರಾತ್ರಿ ಹೆಪ್ಪಾಕ್ತೀರಾ, ಬೆಳಿಗ್ಗೆ ಮೊಸರಾಗತ್ತೆ. ಸೊ ಆ ರಾತ್ರಿ ನೀವು ಏನ್ ಮಜ್ಜಿಗೆ ಬಳಸ್ತೀರೋ ಅದ್ರಲ್ಲಿರಂತಹ ಬ್ಯಾಕ್ಟೀರಿಯಾಗಳು ಏನಿದೆ ಅವುಗಳು ನಮ್ಮ ದೇಹಕ್ಕೆ ಒಳ್ಳೇದು. ಅದಕ್ಕೇನೆ ನೋಡಿ ಹೊಟ್ಟೆ ಅಪ್ಸೆಟ್ ಆದಾಗೆಲ್ಲ ಮಜ್ಜಿಗೆ ಕುಡಿದ್ರೆ ಚೆನ್ನಾಗಾಗೋದು ಅಥವಾ ಫೀ ಒಂಥರ ಆರಾಮಾಗೋದು ಯಾಕೆ ಅಂತಂದ್ರೆ ಅಲ್ಲಿರುವಂತಹ ಗುಡ್ ಬ್ಯಾಕ್ಟೀರಿಯಾಗಳು ಕೆಲಸ ಮಾಡೋಂಥದ್ದು. ಹೀಗೆ ಮೊಸರಲ್ಲೂ ಬ್ಯಾಕ್ಟೀರಿಯಾಗಳು ಇರತ್ತೆ. ಆ ಕನ್ವರ್ಷನ್ ಆಗದೆ ಈಗ ಮಜ್ಜಿಗೆ, ಈಗ ಹಾಲು ಒಡೆದದು ಮೊಸರಾಗ್ಬೇಕು ಅಂತಂದ್ರೆ ಆ ಬ್ಯಾಕ್ಟೀರಿಯಾಗಳು ಅದೆಲ್ಲ ಗುಡ್ ಬ್ಯಾಕ್ಟೀರಿಯಾಗಳಂತ ನಾವು ಕರೆಯುವಂಥದ್ದು. ಹಾಗೆ ನಮ್ಮ ಹುಳಿ ಬಂದಿರುವಂತಹ ಪದಾರ್ಥಗಳು ಏನಿದೆ ಅವುಗಳು ನಮ್ಮ ದೇಹಕ್ಕೆ ಪೂರಕ. ಇವಾಗ ಇಡ್ಲಿ, ದೋಸೆ, ಈಗ ನಾವು ಹುಳಿ ಬರ್ಸಿ ನಾವು ಬೆಳಗಿನ ತಿಂಡಿ ಮಾಡ್ತೀವಲ್ಲ, ಎಸ್ಪೆಷಲಿ ನಮ್ಮ ದಕ್ಷಿಣ ಭಾರತದ ಹಲವಾರು ತಿಂಡಿಗಳು ನಾವು ಏನ್ ಮಾಡ್ತೀವಿ ಅದನ್ನ ಹುಳಿ ಬರ್ಸಿ ಮಾಡಂತಹ.
ಪದ್ಧತಿಗಳು ಏನಿದೆ ಅವುಗಳು ದೇಹಕ್ಕೆ ತುಂಬಾ ಪೂರಕವಾಗಿರೋಂಥದ್ದು. ಅವುಗಳಲ್ಲಿ ಈ ಹುಳಿ ಬರ್ಸೋ ಪ್ರಾಸೆಸ್ ಅಲ್ಲಿ ಏನಿದೆ ಈ ಗುಡ್ ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆಗತ್ತೆ. ಎಸ್, ಅಫ್ಕೋರ್ಸ್ ನೀವು ದೋಸೆ ಮಾಡಿದಾಗ ಒಂದ್ ಸ್ವಲ್ಪ ಇದು ಬಿಸಿಯಿಂದಾಗಿ ಹೀಟಿಂದಾಗಿ ಬ್ಯಾಕ್ಟೀರಿಯಾಸ್ಗಳು ಕಮ್ಮಿ ಆಗುತ್ತೆ, ಕ್ವಾಂಟ್ ಕೌಂಟ್ಸ್ಗಳು ಕಮ್ಮಿ ಆಗಬಹುದು, ಆದ್ರೂ ಅದರಲ್ಲಿ ಬ್ಯಾಕ್ಟೀರಿಯಾಸ್ಗಳು ಇದ್ದೇ ಇರತ್ತೆ. ಸೊ ಓವರ್ ಆಲ್ ಮೇಂಟೆನೆನ್ಸಿಗೆ ಅವುಗಳು ತುಂಬಾ ಒಳ್ಳೇದು. ಸೊ ಯಾವುದೇ ಹುಳಿ ಬಂದಿರೋಂಥ ಪದಾರ್ಥಗಳು ಸ್ವೀಕರಿಸೋದು ತುಂಬಾ ಒಳ್ಳೇದು. ಇನ್ನೊಂದು ಗಮನಿಸ್ಬೇಕು, ಅತಿಯಾಗಿ ಹುಳಿ ಬಂದ್ರೂ ದೇಹಕ್ಕೆ ಒಳ್ಳೇದಲ್ಲ. ಸೊ ಅದು ಒಂದು ಮಿತವಾಗಿ ಇರಬೇಕು. ಕೆಲವರಿಗೆ ತುಂಬಾ ಹುಳಿ ಪದಾರ್ಥಗಳು ಇಷ್ಟ, ಅಥವಾ ಈಗ ದೋಸೆ ಹಿಟ್ಟು ಮಾಡಿದ್ರೆ ಇವತ್ತು ದೋಸೆ ರುಬ್ಬಿ ನಾಳೆ ಬೆಳಿಗ್ಗೆ ಮಾಡೋದು ಓಕೆ, ಅದೇ ಹಿಟ್ಟನ್ನ ಎರಡ್ ಮೂರು ದಿವಸ ಇಟ್ಕೊಂಡು ತಿಂದಾಗ ಅಲ್ಲಿ ಮಾತ್ರ ಇರುವಂತಹ ಬ್ಯಾಕ್ಟೀರಿಯಲ್ ಕೌಂಟ್ ದೇಹಕ್ಕೆ ಪೂರಕ ಅಲ್ಲ. ಸೊ ಆ ಫ್ರೆಶ್ ಆಗಿರೋಂಥದ್ದು ಯಾವತ್ತೂ ಇದ್ರೂ ಆವಾಗ ದೇಹಕ್ಕೆ ಪೂರಕವಾಗಿರೋಂಥದ್ದು. ಅಥವಾ ಇನ್ನು ಕೆಲವೊಂದು ಕಡೆ ಅಭ್ಯಾಸ ಇದೆ ಈ ಕಂಜಿ ಮಾಡೋದು, ಅಂದ್ರೆ ಈಗ ರಾಗಿ ಅಂಬ್ಲಿನೂ ಇರ್ಬೋದು, ಈಗ ರಾತ್ರಿ ಅದನ್ನ ಮಾಡಿಟ್ಟು ಬೆಳಿಗ್ಗೆ ಕುಡಿಯುವಂಥದ್ದು. ಸೊ ಆ ಒಂದು ರಾತ್ರಿ ಕಳೆದು ಬೆಳಿಗ್ಗೆ ಒಂದ್ ಫರ್ಮೆಂಟ್ ಆಗತ್ತಲ್ವಾ, ಆ ಹುಳಿ ಬರುವಿಕೆ ಇದೆಯಲ್ಲ, ಈಗ ರಾಗಿ ಅಂಬ್ಲಿ ಏನದು ಹುಳಿ ಬರೋದು ಅಂತದ. ಅಥವಾ ಇನ್ನು ಕೆಲವೊಂದು ಮನೆಯಲ್ಲಿ ಅಭ್ಯಾಸ ಇದೆ ಏನು ಅಂತಂದ್ರೆ ಅನ್ನನ ಅಥವಾ ಇದನ್ನು ಮಜ್ಜಿಗೆ ನೀರಲ್ಲಿ ನೆನ್ಸಿಡೋದು, ಅಥವಾ ನೀರಲ್ಲಿ ನೆನ್ಸಿಟ್ಟು ಬೆಳಿಗ್ಗೆ ಉಪಹಾರಕ್ಕೆ ಅದನ್ನ ಸ್ವೀಕರಿಸೋದಂತೂ. ಬೇರೆ ಬೇರೆ ಪ್ರಾಂತ್ಯದಲ್ಲಿ ಅದು ಬೇರೆ ಬೇರೆ ತರದಲ್ಲಿ ಉಪಯೋಗದಲ್ಲಿದೆ. ಆ ಕೆಲವೊಂದು ಪ್ಲೇಸಸ್ ಪ್ಲೇಸ್ಗಳಲ್ಲಿ ಅದಕ್ಕೆ ಮಜ್ಜಿಗೆ ಈರುಳ್ಳಿ ಎಲ್ಲ ಹಾಕೊಂಡು ಕಂಚಿ ತರ ಮಾಡ್ಕೊಂಡು ಕುಡಿಯಂಥದ್ದು. ಆ ಹೀಗೆ ಈ ಉಳ್ದಿರೋ ಅನ್ನನ ಇದು ನೀರಲ್ಲಿ ನೆನೆಸಿಟ್ಟು ಬಳಸೋಂಥದ್ದು, ಇದೆಲ್ಲ ಖಂಡಿತವಾಗ್ಲೂ ಎಲ್ಲನೂ ಪ್ರೋಬಯೋಟಿಕ್. ಎಸ್, ಅದರಲ್ಲಿ ಬೇರೆ ಆ ಈಗ ಪ್ರೋಬಯೋಟಿಕ್ ದೃಷ್ಟಿಯಿಂದ ನಾವು ನೋಡಿದಾಗ ಅದು ಖಂಡಿತವಾಗ್ಲೂ ದೇಹಕ್ಕೆ ಪೂರಕ. ಯಾವುದನ್ನು ಅತಿಯಾಗಿ ಹುಳಿ ಬರಬಾರ್ದು, ಬಟ್ ಒಂದು ರಾತ್ರಿ ಕಳೆದಿರುವ ಪದಾರ್ಥಗಳಲ್ಲಿ ಬರುವಂತಹ ಬ್ಯಾಕ್ಟೀರಿಯಾಸ್ಗಳು ಏನಿದೆ, ಗುಡ್ ಬ್ಯಾಕ್ಟೀರಿಯಾಗಳು, ಅದು ದೇಹಕ್ಕೆ ಪೂರಕವಾಗಿರೋಂಥದ್ದು. ಹೀಗಿರೋಂತಹ ನಮ್ಮ ಸಾಂಪ್ರದಾಯಿಕವಾಗಿರೋಂಥದ್ದು ತುಂಬಾ ಜನರಿಗೆ ಆ ಗಂಜಿ ನೀರಲ್ಲಿ ಹಾಕಿರೋದನ್ನ ಮರುದಿವಸ ಅಥವಾ ರಾಗಿ ಅಂಬ್ಲಿ ಎಲ್ಲ, ಓ ಇದೆಲ್ಲ ಏನಿದು ಹಳೆ ಕಾಲದ್ದು ಅಂತ ತುಂಬಾ ಜನ ಅದನ್ನ ನೆಗ್ಲೆಕ್ಟ್ ಮಾಡ್ತಾರೆ. ಬಟ್ ಖಂಡಿತವಾಗ್ಲೂ ಅದು ನಿಮ್ ದೇಹದಕ್ಕೆ ತುಂಬಾ ಪೂರಕವಾಗಿರೋಂಥದ್ದು. ಇಮ್ಯುನಿಟಿ ಜಾಸ್ತಿ ಮಾಡ್ಬೇಕು ಅಂತಾದ್ರೆ ಇಂತಹ ಪದಾರ್ಥಗಳನ್ನ ಸ್ವೀಕರಿಸಿದಾಗ, ಪ್ರೋಬಯೋಟಿಕ್ ಫುಡ್ಗಳನ್ನ ನಮ್ಮ ದೇಹದ ನಮ್ಮ ಪ್ರತಿನಿತ್ಯ ಉಪಯೋಗಿಸಿದಾಗ ನಮ್ಮ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಜಾಸ್ತಿಯಾಗಿ ಬೆಟರ್ ಮೆಟಬಾಲಿಸಮ್ ಇಂದಾಗಿ ನಮ್ಗೆ ಬೆಟರ್ ಇಮ್ಯುನಿಟಿ, ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಳೋಕ್ಕೆ ಸಾಧ್ಯ ಇದೆ. ಸೊ breakfast ಅಲ್ಲಿ ಎಸ್ಪೆಷಲಿ ನಾವು ಬೆಳಗಿನ ಟೈಮಲ್ಲಿ ಅದನ್ನ ಸ್ವೀಕರಿಸಿದಾಗ ನಮ್ಮ ಕೌಂಟ್ ಇನ್ನೂ ಜಾಸ್ತಿ ಆಗತ್ತೆ. ಹೀಗೆ ಒಂದು ಒಳ್ಳೆಯ ಉಪಹಾರ ಸ್ವೀಕರಿಸೋದ್ರಿಂದ ನಮ್ಮ ಇಮ್ಯುನಿಟಿನ ನಾವು ಕಾಪಾಡ್ಕೊಳ್ಳೋಕ್ಕೆ ಸಾಧ್ಯ ಇದೆ.